ಹಲವು ಆಯಾಮಗಳಲ್ಲಿ ಕೇಸ್ನ ತನಿಖೆಗೆ ಈಗ ಪೊಲೀಸರು ಮುಂದಾಗಿದ್ದಾರೆ. ಯಾಕಾಗಿ ಈ ಹತ್ಯೆ ನಡೀತು? ವಕೀಲ ರವಿ ಅಗರ್ಖೇಡ್ ಹತ್ಯೆಗೆ ಪ್ರತೀಕಾರವಾಗಿ ಈ ಹತ್ಯೆ ನಡೆದದ್ದ? ಯಾಕಂದ್ರೆ ಕೆಲ ತಿಂಗಳ ಹಿಂದಷ್ಟೇ ವಕೀಲ ರವಿಯವರ ಹತ್ಯೆಯಾಗಿತ್ತು. ಕೊಲೆಯಾದ ವಕೀಲ ರವಿಯ ಸಹೋದರನ ವಿರುದ್ಧ ಈಗ ಹರಿಜನ ಹತ್ಯೆಯ ಕೇಸ್ಗೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿದೆ. ಪ್ರಕಾಶ್ ಅಲಿಯಾಸ್ ಪಿಂಟ್ಯಾ ವಿರುದ್ಧ ದೂರು. ಗಾಂಧಿ ಚೌಕ ಠಾಣೆಗೆ ಬಾಗಪ್ಪ ಹರಿಜನ ಪುತ್ರಿ Gangubai ದೂರು ಕೊಟ್ಟಿದ್ದಾರೆ. ರವಿ ಸಹೋದರ ಪಿಂಟ್ಯಾ ಮತ್ತು ಆತನ ಸಹಚರರು ಈ ಕೃತ್ಯ ನಡೆದಿದ್ದ ನಡೆಸಿದ್ದಾರೆ ಅಂತ ದೂರು ಕೊಡಲಾಗಿದೆ. ಪಿಂಟ್ಯಾನ ಬಂಧನಕ್ಕಾಗಿ ಈಗ ಗಾಂಧಿ ಚೌಕ ಪೊಲೀಸರು ಬಲೆ ಬೀಸಿದ್ದಾರೆ. ಹಾಗಿದ್ರೆ ವಕೀಲ ರವಿಯವರ ಹತ್ಯೆಗೆ ಪ್ರತೀಕಾರವಾಗಿ ಬಾಗಪ್ಪ ಹರಿಜನನ ಹತ್ಯೆಯಾಯ್ತಾ? ಭೀಮಾತೀರದ ಹಂತಕ ಬಾಗಪ್ಪ ಹರಿಜನನ್ನ ಆತನ ಮನೆಯೆದುರೇ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಈ ಹತ್ಯೆ ಕಾರಣ ಏನು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಆಯಾಮಗಳಲ್ಲಿ ಈಗ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಹತ್ತು ಹಲವು ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾದಂತಹ ಆರೋಪ ಎದುರಿಸ್ತಾ ಇದ್ದ Bagappa Harijana ಈಗ ವಕೀಲ ರವಿ ಹತ್ಯೆಗೆ ಪ್ರತೀಕಾರವಾಗಿ ಅವರ ಸಹೋದರ ಪಿಂಟ್ಯಾ ನಡೆಸಿದಂತಹ ಕೊಲೆನ ಹಾಗಿದ್ರೆ Bagappa Harijana ಸಂಬಂಧಿಕರು, ಕುಟುಂಬಸ್ಥರು ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ದೂರು ಕೂಡ ಕೊಟ್ಟಿದ್ದಾರೆ Gangubai ಗಾಂಧಿ ಚೌಕ ಠಾಣೆಗೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳದಿಂದ ನಮ್ಮ ಪ್ರತಿನಿಧಿ ಅಶೋಕ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
Vijayapura ನಗರದ ಮದಿನಾ ನಗರದಲ್ಲಿರ್ತಕ್ಕಂಥ ಬಾಡಿಗೆ ಮನೆಯಿಂದ ಊಟ ಮಾಡಿ ಹೊರಗೆ ವಾಕಿಂಗ್ಗೆ ಹೋಗಿದ್ದ ಬಾಗಪ್ಪ ವಾಪಸ್ ಹೆಣಾಗಿದ್ದಾನೆ. ಇಲ್ಲಿ ನಾವು ಅದೇ ಏರಿಯಾದಲ್ಲಿದ್ದೀವಿ. ಇಲ್ಲಿ ನೋಡ್ಬೋದು, ನನ್ನ ಎಡಭಾಗದಲ್ಲಿ ಅಂದ್ರೆ ಈ ಭಾಗದಲ್ಲಿ ಏನು ಎದುರಿಗೆ ಈ ಟವರ್ ಕಾಣಿಸುತ್ತೆ, ಆ ಟವರ್ ಎದುರುಗಡೆ ಒಂದು ಬಯಲಿದೆ. ಆ ಬಯಲಿಗೆ ಮನೆಯಿಂದ ಸ್ಪ್ಲೆಂಡರ್ ಬೈಕ್ನಲ್ಲಿ ತನ್ನ ಅಳಿಯನ ಜೊತೆ Bagappa Harijan ಹೋಗ್ತಾನೆ. ಅಲ್ಲಿಂದ ವಾಕಿಂಗ್ ಮಾಡಿಕೊಂಡು ಇದೇ ಮಾರ್ಗವಾಗಿ, ಏನು ಈ ರಸ್ತೆ ಇದೆಲ್ಲ ಇದೇ ಮಾರ್ಗವಾಗಿ ಈ ಕಡೆ ಬರ್ತಾನೆ. ಅಂದ್ರೆ ಬೈಕ್ನ ಮುಖಾಂತರ ತನ್ನ ಅಳಿಯನೊಂದಿಗೆ ವಾಪಸ್ ಮನೆಗೆ ಹೋಗೋಕೆ ಈತ ಬರ್ತಾನೆ. ಏನು ಫೆಬ್ರವರಿ ಇದೇ ಹತ್ತೊಂಬತ್ತರಂದು Bagappa Harijan ಒಂದು ಕೋರ್ಟ್ ವಿಚಾರಣೆಗಾಗಿ ಇಲ್ಲಿ ಬಂದಿದ್ದ. ಕೆಲ ಕೆಲ ದಿನಗಳ ಕಾಲ ತಾನು ಇಲ್ಲಿ ತಂಗಿ ಕೋರ್ಟ್ ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕಂತಿದ್ದ ವೇಳೆಯಲ್ಲಿ ಆತ ಹತನಾಗಿದ್ದಾನೆ. ಇದೇ ರಸ್ತೆಯ ಮಾರ್ಗವಾಗಿ ಏನಿಲ್ಲಿ ಜನ ನಿಂತಿದ್ದಾರಲ್ಲ, ಈ ಈ ಮಾರ್ಗವಾಗಿ ಹೋಗಿ ಅಂದರೆ ರೈಟ್ ಕ ಟರ್ನ್ ನ ಮೊದಲನೇ ಮನೆಯೇ ಬಾಗಪ್ಪ ಬಾಡಿಗೆ ಇದ್ದ ಮನೆ. ಇಲ್ಲಿ ಬರ ಬರಬೇಕಾದ್ರೆ ಆಟೋದಲ್ಲಿ ಒಂದು ಐದಾರು ಜನರ ಗ್ಯಾಂಗ್ ಬಂದು ಹಲ್ಲೆ ಮಾಡೋಕ್ಕೆ ಮುಂದಾಗತ್ತೆ. ಆಗ ಬೈಕನ್ನು ಇಲ್ಲಿ ಕೆಳಗೆ ಬೀಳಿಸಿ ಬಾಗಪ್ಪ ಮತ್ತು ಆತನ ಅಳಿಯ ಏನು ಈ ಪೊಲೀಸ್ ವ್ಯಾನ್ ನಿಂತಿದೆಲ್ಲ ಇದೇ ಮಾರ್ಗವಾಗಿ ಓಡ್ಕೊಂಡು ಇಲ್ಲೇನು ಮನೆ ಕಾಣ್ತಾ ಇದೆಯಲ್ಲ, ಈ ಮನೆಯ ಒಳಗಡೆ ಹೋಗಿ ತಮ್ಮ ಜೀವ ರಕ್ಷಣೆಯನ್ನು ಮಾಡ್ಕೊಳ್ಳೋಕ್ಕೆ ಇಬ್ಬರು ಮುಂದಾಗ್ತಾರೆ. ಆದರೆ ವಿಧಿಯಾಟ ಇಲ್ಲಿ ಬೇರೆಯದ್ದೇ ಒಂದು ಒಂದು ಆಟವನ್ನು ಆಡಿತ್ತು ಅಂತ ಹೇಳ್ಬೋದು. ಇಲ್ಲಿ ಕಾಣ್ತಾ ಇರುವ ಹಾಗೆ ಏನು ಅತೀಕ್ ಅಂತೇನು ಮನೆ ಹೆಸರಿದೆ, ಈ ಮನೆಯನ್ನು ಬಾಡಿಗೆಗೆ ಪಡೆದಿದ್ದ. ಈ ಮನೆಯಲ್ಲಿ ಒಂದು ಅಡಿಗೆ ಸಹಾಯಕರಾಗಿ ಅವರು ಮಹಿಳೆಯರಿದ್ದರು. ಇದೇ ಮನೆಯಲ್ಲಿ ಬಾಗಪ್ಪ ಬಂದು ನೆಲೆಸಿದ್ದ. ಕೋರ್ಟ್ ವಿಚಾರಣೆ ಬಳಿಕ ಆತ ಹೋಗೋ ಒಂದು ಪ್ಲಾನ್ಗಳು ಮಾಡ್ಕೊಂಡಿದ್ದ. ಆದರೆ ಇಲ್ಲಿಗೆ ಬಾಗಪ್ಪ ಬಂದಿದ್ದಾನೆ ಎಂಬ ಮಾಹಿತಿಯನ್ನು ಅರ್ತಕ್ಕಂಥ ಹಂತಕರ ಪಡೆ ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಆತನ ಹಿಂದೆ ಬಿದ್ದಿತ್ತು. ಕೇವಲ ನಾಲ್ಕಾರು ಜನರು ಮಾತ್ರ ಮೊದಲಿಗೆ ಆಟೋದಲ್ಲಿ ಬಂದು ಇಲ್ಲಿ ಬಂದು ಅಟ್ಯಾಕ್ ಮಾಡಿದಾಗ ಹೀಗೆ ಓಡ್ತಾ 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 ಬಾಗಪ್ಪ ಇಲ್ಲಿ ಬರ್ತಾನೆ. ಇಲ್ಲಿ ಬಂದಾಗ ಈ ಮನೆಯ ಗೇಟ್ ಏನಿದೆ, ಈ ಗೇಟ್ ಒಳಗಡೆ ಅವರ ಅಳಿಯ ಮೊದಲು ಹೋಗ್ತಾನೆ. ನಂತರ ಗೇಟ್ ಒಳಗಡೆ ಹೋಗಿ ಮನೆ ಒಳಗಡೆ ಲಾಕ್ ಮಾಡ್ಕೋಬೇಕಂತ ಬಾಗಪ್ಪ ಮುಂದಾಗ್ತಾ ಇರುವಾಗ ಬೆನ್ನತ್ತಂತ ಏನು ಹಂತಕರ ಪಡೆ ಆತನ ಹೊರಗಿಳಿದು ಇಲ್ಲಿ ಆತನಿಗೆ ಹೊಡೆಯುತ್ತೆ. ಕೊಡ್ಲಿ ಮತ್ತು ತಲವಾರುಗಳಿಂದ ಮೊದಲು ಆತನ ಮೇಲೆ ಭೀಕರವಾಗಿ ಹಲ್ಲೆ ಮಾಡ್ತಾರೆ. ಹಲ್ಲೆಯ ರಭಸಕ್ಕೆ ಬಾಗಪ್ಪನ ಎಡಗೈ ಕಟ್ಟಾಗಿ ತುಂಡಾಗಿದೆ. ಅದು ಎಡಗೈಯನ್ನು ತುಂಡರಿಸಿದ್ದಾರೆ. ಜೊತೆಗೆ ಮುಖ ಎದೆಗೆ ಸಂಪೂರ್ಣವಾಗಿ ಕೊಚ್ಚಿದ್ದಾರೆ. ತಲೆಗೆ ತೀವ್ರವಾದಂಥ ಗಾಯಗಳು ಬಿದ್ದು ರಕ್ತ ಹರಿದು ಹೋಗಿದೆ ಅಲ್ಲಿ ನೆತ್ತರು. ಇದ್ರ ಜೊತೆಗೆ ಮೂರರಿಂದ ನಾಲ್ಕು ಸುತ್ತು ಗುಂಡುಗಳನ್ನು ಕೂಡ ಹರಿಸಿದ್ದಾರೆ ಅಂತ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಆ ಕುರಿತು ನಿಖರವಾಗಿ ಪೊಲೀಸ್ ತನಿಖೆ ಬಳಿಕ ಒಂದು ನಿಖರತೆ ನಮಗೆ ತಿಳಿದು ಬರುತ್ತೆ. ಈ ವೇಳೆಯಲ್ಲಿ ಹಂತಕರು ಏನು ಇಡೀ ಏರಿಯಾದ ಒಂದು ವಿದ್ಯುತ್ತನ್ನು ಕಡಿತ ಮಾಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಟಿವಿ ನೈನ್ಗೆ ಲಭ್ಯವಾಗಿದೆ. ಕೇವಲ ನಾಲ್ಕಾರು ಜನರು ಮಾತ್ರ ಅಲ್ಲ, ಇದರ ಹಿಂದೆ ಮತ್ತೊಂದು ಪ್ಲಾನ್ ಬಿ ಕೂಡ ಇತ್ತು. ಮೊದಲ ಹಂತದಲ್ಲಿ ಏನಾದರೂ ಭಾಗ ತಪ್ಪಿಸ್ಕೊಂಡು ಬೇರೆ ರಸ್ತೆಗೆ ಓಡಿ ಹೋದರೆ ಇಲ್ಲಿ ಸಂಪರ್ಕಿಸುವ ಪ್ರತಿಯೊಂದು ರಸ್ತೆಯಲ್ಲಿಯೂ ನಾಲ್ಕಾರು ನಾಲ್ಕಾರು ಯುವಕರ ತಂಡ ಬೀಡ್ಬಿಟ್ಟಿತ್ತು. ಒಂದು ವೇಳೆ ರಸ್ತೆಯಲ್ಲಿ ಓಡಿ ಬಂದರೆ ಅಲ್ಲೇ ಆತನನ್ನು ಮುಗಿಸ್ಬೇಕು ಅನ್ನೋ ಒಂದು ಪ್ಲಾನ್ ಪಕ್ಕ ರೆಡಿ ಮಾಡ್ಕೊಂಡು ಬಂದಿದ್ರು. ಏನೇ ಆದರೂ ಸಹ ಇವತ್ತು ಬಾಗಪ್ಪನನ್ನ ಉಳಿಸಬಾರ್ದು ಅನ್ನೋ ಒಂದು ದೃಢ ನಿರ್ಧಾರ ಹಂತಕರ ಮಾಡಿಕೊಂಡೇ ಬಂದಿದ್ರು. ಈ ನಿಟ್ಟಿನಲ್ಲಿ ಅವರು ಪಕ್ಕ ಎ ಮತ್ತು ಬಿ ಪ್ಲಾನ್ ಅನ್ನ ಮಾಡಿದ್ರು ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ಶ್ರೀಶಾಲ್ ಜೊತೆ ಅಶೋಕ್ ಅಡಳಿ, ಟಿವಿ ನೈನ್, Vijayapura.